Unconditional love ಅಂದರೆ ತಾಯಿ ಪ್ರೀತಿ ಅಂತ ನಾವು ಕೇಳಿರ್ತೀವಿ, ಅನುಭವಿಸಿರ್ತೀವಿ, ಇಲ್ಲ ನಾವು ಅನುಭವ ತಗೊಂಡಿರ್ತೀವಿ. ಇದನ್ನು ನಾವು ಎಲ್ಲರ ಜೊತೆ ಹಂಚ್ಕೊಳ್ಳೋದ್ರಿಂದ ಆ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಅಂತಲೇ ನಾವು ಮದರ್ಸ್ ಡೇನು ಸೆಲೆಬ್ರೇಟ್ ಮಾಡ್ತೀವಿ. ಗ್ಯಾಲಕ್ಸಿ ಆಫ್ ಸ್ಟಾರ್ಸಿಂದ ಸಹ ನಾವು ಮದರ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ May 11th. May 12th ಇದೆ ಮದರ್ಸ್ ಡೇ, ಬಟ್ May 11th ಝೂಮಲ್ಲಿ ನಾವು ಕನೆಕ್ಟ್ ಆಗೋಣ 4 PM to share our love for our dear mom. So ನೀವು ಸಹ ನಿಮ್ಮ ತಾಯಿಗೆ ಹೇಳಬೇಕಾಗಿರೋ ವಿಶಸ್ನ 1 ಮಿನಿಟ್ ವಿಡಿಯೋ ಮಾಡಿ 10th ಒಳಗೆ ಕಳಿಸ್ಬಿಡಿ. ನೀವು ಪ್ರೈಸಸ್ ಗೆದ್ಬೋದು, ನಿಮ್ಮ ತಾಯಿಗೂ ಸಹ ಗಿಫ್ಟ್ ಕೊಡ್ಬೋದು ಆ್ಯಂಡ್ ಪಿಕ್ಚರ್ಸ್ ಕಳಿಸ್ಬೋದು ತಾಯಿ ಜೊತೆ, ಮಗು ಜೊತೆ. ಮತ್ತು ಕಾಂಟೆಸ್ಟ್ ಇರುತ್ತೆ, ತಾಯಿ ಮಗುದು ಕಾಂಟೆಸ್ಟ್ ಆಗಲಿ, ನೀವು ಅಂತಾಕ್ಷರಿ ಹೇಳ್ಬೋದು ತಾಯಿ ಬಗ್ಗೆ. ಸೊ ತುಂಬ ಪ್ರೈಸಸ್ ಎಲ್ಲ ನಾವು ಕೊಡ್ತಾ ಇದ್ದೀವಿ, attractive prizes. ಸೊ ತಾಯಿ ಜೊತೆ ಅಟೆಂಡ್ ಮಾಡೋದು, ಮಕ್ಕಳ ಜೊತೆ ಅಟೆಂಡ್ ಮಾಡೋದು, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಅಟೆಂಡ್ ಮಾಡೋದು ಮಿಸ್ ಮಾಡಬೇಡಿ. On May 11th, time 4 PM. So don't miss sharing all your videos by 10th. ಇನ್ನು ಡೌಟ್ಸ್ ಇದ್ದರೆ ಕಾಂಟ್ಯಾಕ್ಟ್ ಅಸ್ ಸೂನ್ ನಾವು.